ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಒಬ್ಬ ವೀಕ್ಷಕರು ಖೊಟ್ಟಿ ಕೇಸ್ ದಾಖಲು ಮಾಡಿದರೆ ಏನು ಪರಿಹಾರ ಇದೆ ಅಂತ ಕೇಳಿದರು. ಸೊ ಅದಕ್ಕಾಗಿ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ದೇಶದಲ್ಲಿ ನ್ಯಾಯಾಲಯದಲ್ಲಿ ಐದು ಕೋಟಿ ಪ್ರಕರಣಗಳು ಬಾಕಿ ಇದೆ ಅಂತೇಳಿ ನಾ ಈಗಾಗಲೇ ಈ ಕುರಿತು ವಿಡಿಯೋ ಮಾಡಿದ್ದೇನೆ. ಅದರಲ್ಲಿ ಬಹಳಷ್ಟು ಕೇಸುಗಳು ಸುಳ್ಳಿನಿಂದ, ಖೊಟ್ಟಿತನದಿಂದ ಕೂಡಿದಂಥ ಪ್ರಕರಣಗಳಿದಾವೆ ಅಂತೇಳಿ ಬಹಳಷ್ಟು ಜನರಿಗೆ ಗೊತ್ತದೆ. ಸೊ ಈ ರೀತಿ ಖೊಟ್ಟಿ ಕೇಸ್ ಹಾಕೋರ ವಿರುದ್ಧ ಏನು ಕ್ರಮ ತೆಗೆದುಕೊಳ್ಬೇಕು, ಏನು ಪರಿಹಾರ ಇದೆ ಅಂತೇಳಿ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಈ ವಿಷಯವಾಗಿ ಗೌರವಾನ್ವಿತ ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ಗಳು ಸಾಕಷ್ಟು ಸಲ ಅವುಗಳ ಕುರಿತಾಗಿ ಸಲಹೆ ಸೂಚನೆಗಳನ್ನು ಕೊಟ್ಟಿದ್ದೇವೆ, ಮಾರ್ಗದರ್ಶನ ಕೊಟ್ಟಿದ್ದೇವೆ, ಗಂಭೀರವಾಗಿ ಪರಿಗಣಿಸಿ ದಂಡವನ್ನು ವಿಧಿಸುತ್ತಾ ಕೆಲಸ ಮಾಡಿದ್ದೇವೆ. ಉದಾಹರಣೆ ಹೇಳ್ಬೇಕಂದ್ರೆ ಉತ್ತರಾಂಚಲ ಸ್ಟೇಟ್ ವರ್ಸಸ್ ಬಲ್ವಂತ್ ಸಿಂಗ್ ಪ್ರಕರಣದಲ್ಲಿ ಪಿ ಐ ಎಲ್ ಹಾಕಬೇಕಾದ್ರೆ ಅದು ಸದುದ್ದೇಶದಿಂದ ಕೂಡಿರ್ಬೇಕಂತೇಳಿ ಯಾವ ರೀತಿ ಪಿ ಐ ಎಲ್ಗಳ ದಾಖಲು ಮಾಡಬೇಕು ಅನ್ನೋದಕ್ಕೆ ನಿರ್ದೇಶನ ನೀಡಿದೆ. ಆಮೇಲೆ Subrata Roy versus Union of India ಪ್ರಕರಣದಲ್ಲಿ ಭಾರತೀಯ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಕ್ಷುಲ್ಲಕ ಪ್ರಕರಣಗಳು ಬಹಳ ಅದಾವೆ, ಅದನ್ನ ತಡಿಬೇಕಾದ್ರೆ ಏನ್ ಮಾಡ್ಬೇಕು ಅನ್ನೋದಕ್ಕೆ ಮಾರ್ಗಸೂಚಿಗಳನ್ನ, ವಿಧಾನಗಳನ್ನ ಅಳವಡಿಸಿಕೊಳ್ಬೇಕು ಅನ್ನೋದನ್ನ ಹೇಳಿದೆ. ಮತ್ತು ಚಾರು ಕಿಶೋರ್ ಮೆಹ್ತಾ ವರ್ಸಸ್ ಪ್ರಕಾಶ್ ಪಟೇಲ್ ಈ ಪ್ರಕರಣದಲ್ಲಿ ಕ್ಷುಲ್ಲಕ ಪ್ರಕರಣ ದಾಖಲಿಸುವುದು ಕಾನೂನು ಪ್ರಕ್ರಿಯೆ ದುರುಪಯೋಗ ಅಂತ ಹೇಳಿ ಈ ಒಂದು ಖೊಟ್ಟಿ ಕೇಸ್ ದಾಖಲೆ ಮಾಡಿದಂಥ ಅರ್ಜಿದಾರರ ಮೇಲೆ ಐದು ಲಕ್ಷ ದಂಡವನ್ನ ಏನು ಬಾಂಬೆ ಹೈಕೋರ್ಟ್ ವಿಧಿಸಿತ್ತು, ಅದನ್ನ ಎತ್ತಿ ಹಿಡಿದೆ ಅಂತೇಳಿ ಇದನ್ನ ನಾವು ನೋಡ್ಕೊಳ್ಬೋದು. ಮತ್ತು H S B D versus N H A ಪ್ರಕರಣದಲ್ಲಿ ದೆಹಲಿ ಹೈಕೋರ್ಟು ಈ ಒಂದು ಭಾರತೀಯ ದಂಡ ಸಂಹಿತೆ ಎರಡ್ನೂರ ಒಂಬತ್ತರ ಅಡಿಯಲ್ಲಿ ಮೊಕದ್ದಮೆ ಹೂಡಲು ಮಾರ್ಗಸೂಚಿಗಳನ್ನು ನೀಡಿತು. ಸೊ ಈ ರೀತಿ ಇಲ್ಲಿ ನ್ಯಾಯಾಲಯಗಳು ಕಾಲಕಾಲಕ್ಕೆ ತೀರ್ಮಾನಗಳು ಕೊಟ್ಟಿದೆ. ಈಗ ಒಂದೊಂದಾಗಿ ನಾವು ಪರಿಹಾರಗಳನ್ನ ನೋಡ್ಕೊತಾ ಹೋಗೋಣ. ಮೊದಲಿಗೆ ಯಾರೇ ನಿಮ್ಮ ವಿರುದ್ಧ ಖೊಟ್ಟಿ ಕೇಸ್ ಹಾಕಿದ್ರೆ, ಈ civil case ಇದ್ರೆ ಅದನ್ನ ವಜಾ ಮಾಡಕ್ಕೆ ನೇರವಾಗಿ ಬರುವುದಿಲ್ಲ. ಯಾಕಂದ್ರೆ ಸಿವಿಲ್ ಕೇಸ್ನೊಳಗೆ ಆ ಕೇಸ್ ಹಾಕಿದಂಥದ್ದು ಖೊಟ್ಟಿಯೋ ಅಥವಾ ನಿಜವೋ ಅನ್ನೋದನ್ನ ತೀರ್ಮಾನ ಮೆರಿಟ್ ಮೇಲೆ ತೀರ್ಮಾನ ಮಾಡ್ಬೇಕಾಗ್ತೈತಿ. ಹೀಗಾಗಿ ನೇರವಾಗಿ ಅದನ್ನ ವಜಾ ಮಾಡಕ್ ಬರುವುದಿಲ್ಲ. ಆದರೆ ಅಲ್ಲಿ ಏನಾದರೂ ತಾಂತ್ರಿಕ ಅಂಶಗಳಿದ್ರೆ, ಟೆಕ್ನಿಕಲ್ ಗ್ರೌಂಡ್ಸ್ ಮೇಲೆ ಆ ಒಂದು ಪ್ರಕರಣ ವಜಾ ಮಾಡುವಂತ ಅವಕಾಶ ಇದ್ರೆ ಅದನ್ನ ವಕೀಲರು ಆ ಒಂದು ಆಧಾರದ ಮೇಲೆ ಆರಂಭದಲ್ಲೇ ಅದು ವಜಾ ಮಾಡುವಂತೆ ಮನವಿಯನ್ನು ಮಾಡುವಂತ ಅವಕಾಶ ಇದೆ. ಮತ್ತು ಈ ಖೊಟ್ಟಿ ಕ್ರಿಮಿನಲ್ ಕೇಸ್ ಹಾಕಿದ್ರೆ, ಎಫ್ ಐ ಆರ್ ಆಗಿದ್ರೆ ಅಂತ ಸಂದರ್ಭದಲ್ಲಿ ನೇರವಾಗಿ ಹೈಕೋರ್ಟ್ಗೆ ಹೋಗಿ ಆ ಏನು ಹೊಸ ಬಿ ಎನ್ ಎಸ್ ಎಸ್ ಕಾಯ್ದೆ ಐದುನೂರ ಇಪ್ಪತ್ತೆಂಟು ಅಂದ್ರೆ ಹಳೆ ಸಿ ಆರ್ ಪಿ ಸಿ ಪ್ರಕಾರ ಫೋರ್ ಏಯ್ಟಿ ಟು ಸೆಕ್ಷನ್ ಕೆಳಗೆ ಒಂದು ನೇರವಾಗಿ ಆ, ಅರ್ಜಿ ಸಲ್ಲಿಸಿ, ರಿಟ್ ಅರ್ಜಿ ಸಲ್ಲಿಸಿ ಎಫ್ ಐ ಆರ್ ಅನ್ನ ಕ್ವಾಶ್ ಮಾಡುವಂತದಕ್ಕೆ ಅವಕಾಶ ಇದೆ. ಆ, ಈ ರೀತಿ ಸಿವಿಲ್ ಅಥವಾ ಕ್ರಿಮಿನಲ್ ಪ್ರಕರಣಗಳಲ್ಲಿ ಸುಳ್ಳು ಹೇಳಿಕೆಯನ್ನು ಕೊಡುವಂಥದಕ್ಕೆ, ಸುಳ್ಳು ಸಾಕ್ಷಿಯನ್ನು ಮಾಡೋದಕ್ಕೆ, ಸುಳ್ಳು ದಾಖಲಾತಿಗಳನ್ನು ಕೊಡೋದಕ್ಕೆ ಈ ರೀತಿ ಮಾಡಿದಂಥ ಪ್ರಕರಣಗಳಿದ್ರೆ ಯಾವ ರೀತಿ ಕ್ರಿಮಿನಲ್ ಶಿಕ್ಷೆಯನ್ನ ಅವರಿಗೆ ವಿಧಿಸಬಹುದು, ಯಾವ ರೀತಿ ಕ್ರಮ ತೆಗೆದುಕೊಳ್ಳಬೇಕು ಅನ್ನೋದಕ್ಕೆ ಹಲವಾರು ಸೆಕ್ಷನ್ಗಳದಾವೆ. ಮೊದಲಿಗೆ section two one seven B N S ಅಂತೇಳಿ ಭಾರತೀಯ ನ್ಯಾಯ ಸಂಹಿತೆ ಎರಡ್ನೂರ ಹದಿನೇಳರ ಪ್ರಕಾರ, ಹಳೆ I P C ಒಂದೂರ ಎಂಬತ್ತೆರಡು ಸೆಕ್ಷನ್ ಪ್ರಕಾರ ಯಾವುದೇ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಗೆ ಹಾನಿ ಮಾಡುವ ಉದ್ದೇಶದಿಂದ ಸರ್ಕಾರಿ ಅಧಿಕಾರಿಗೆ ಸುಳ್ಳು ಮಾಹಿತಿಯನ್ನು ಒದಗಿಸಿ ಅವರು ಕಾನೂನಿಗೆ ವಿರುದ್ಧವಾಗಿ ನಡ್ಕೊಳ್ಳುವಂತೆ, ಅಂದ್ರೆ ಏನು ತಪ್ಪು ಆದೇಶ ಮಾಡುವಂತ ಅದಕ್ಕೆ ಏನಾದರೂ ಪ್ರೇರೇಪಣೆ ಮಾಡಿದ್ರೆ ಅಂತ ವ್ಯಕ್ತಿಗಳ ವಿರುದ್ಧ ನೀವು ಕ್ರಿಮಿನಲ್ ಕೇಸನ್ನು ದಾಖಲಿಸಿ ಐದು ವರ್ಷಗಳವರೆಗೆ ಶಿಕ್ಷೆ ಅಥವಾ ದಂಡವನ್ನು ವಿಧಿಸುವಂತದಕ್ಕೆ ಅವಕಾಶ ಇದೆ ಅನ್ನೋದನ್ನು ತಿಳ್ಕೊಳ್ಬೇಕು. ಮತ್ತು ಏಳ್ನೂರ ಇಪ್ಪತ್ತೊಂಬತ್ತು ಬಿ ಎನ್ ಎಸ್ ಅಂದ್ರೆ section one ninety three of I P C ಹಳೆ ಸೆಕ್ಷನ್ ಪ್ರಕಾರ ಕೋರ್ಟಿನಲ್ಲೇ ನಡೆಯುವಂತ ಪ್ರಕರಣ ಅಲ್ಲಿ ಸುಳ್ಳು ಸಾಕ್ಷಿ ನೀಡಿದ್ರೆ ಅಂತ ವ್ಯಕ್ತಿ ಸುಳ್ಳು ಸಾಕ್ಷಿ ನೀಡಿದಂತ ವ್ಯಕ್ತಿಗೆ ಏಳು ವರ್ಷ ಜೈಲು ಶಿಕ್ಷೆ ಮತ್ತು ದಂಡ ವಿಧಿಸುವುದಕ್ಕೆ ಅವಕಾಶ ಇದೆ. ಆದರೆ ಕೋರ್ಟ್ ಹೊರಗಡೆ ಬೇರೆ ಒಂದು ಅಧಿಕಾರಿ ಮುಂದೆ ಅಥವಾ ಏನು ಕ್ವಾಸಿ ಜುಡಿಷಿಯಲ್ ಅಥಾರಿಟಿ ಅಂತಾರೆ ಅವ್ರ ಮುಂದೆ ಸುಳ್ಳು ಸಾಕ್ಷಿ ಹೇಳಿದ್ರೆ ಅಲ್ಲಿ ಮೂರು ವರ್ಷಗಳವರೆಗೆ ಶಿಕ್ಷೆ ಮತ್ತು ದಂಡವನ್ನು ವಿಧಿಸುವಂತದಕ್ಕೆ ಅವಕಾಶ ಇದೆ ಅನ್ನೋದನ್ನ ನಾವು ತಿಳ್ಕೊಳ್ಬೇಕು. ಮತ್ತೆ section two forty six B N S ಭಾರತೀಯ ನ್ಯಾಯ ಸಂಹಿತೆ ಅಥವಾ section two nought nine of I P C ಪ್ರಕಾರ ಯಾವುದೇ ಕಾನೂನುಬದ್ಧ ಹಕ್ಕಿಲ್ಲ, ಆದರೂ ಸಹಿತ ವಂಚನೆ ಅಥವಾ ಅಪ್ರಾಮಾಣಿಕವಾಗಿ ಅಥವಾ ಯಾವುದೇ ವ್ಯಕ್ತಿಗೆ ಹಾನಿ ಮಾಡುವಂತ ಅಥವಾ ತೊಂದರೆ ಮಾಡುವಂತ ಉದ್ದೇಶದಿಂದ ಕೊಟ್ಟಿ ದಾವೆಯನ್ನು ಹೂಡಿದ್ರೆ ಎರಡು ವರ್ಷಗಳವರೆಗೆ ಜೈಲು ಶಿಕ್ಷೆ ಮತ್ತು ದಂಡಕ್ಕೂ ಒಳಗಾಗುವಂತ ಅಪರಾಧ ಮಾಡಿದಂತ ಆಗ್ತದೆ. ಆ ರೀತಿ ಕ್ರಮ ತೆಗೆದುಕೊಳ್ಬಹುದು ಅನ್ನೋದು ಈ ಒಂದು ಕಾಯ್ದೆ ಹೇಳ್ತದೆ. ಮತ್ತು section two forty eight B N S ಅಂದ್ರೆ two hundred eleven of I P C ಈ ಸೆಕ್ಷನ್ ಪ್ರಕಾರ ಹಾನಿ ಮಾಡುವ ಉದ್ದೇಶದಿಂದ ಸುಳ್ಳು ಅಪರಾಧದ ಆರೋಪಗಳು ಮಾಡಿದ್ರೆ, ಅಂದ್ರೆ ಇಂಥ ಒಂದು ಅಪರಾಧ ಮಾಡಿದ್ದಾರೆ ಅಂತ ಸುಳ್ಳು ಕೇಸ್ ಮಾಡಿದ್ರೆ, ಕ್ರಿಮಿನಲ್ ಕೇಸ್ ಮಾಡಿದ್ರೆ, ಎಫ್ ಐ ಆರ್ ಮಾಡಿದ್ರೆ ಅಂತ ಸಂದರ್ಭದಲ್ಲಿ ಏನೋ ಅವನು ಅಪರಾಧ ಮಾಡಿರೋದಿಲ್ಲ, ಆದ್ರೂ ಅವನ ಅಪರಾಧಿ ಅಂತೇಳಿ ಅವನ ಮೇಲೆ ಆರೋಪ ಹೊರಿಸಿ ಕೇಸ್ ನಡೆಸಿ ಅವನಿಗೆ ತೊಂದರೆ ಕೊಟ್ರೆ ಐದು ವರ್ಷಗಳವರೆಗೆ ಜೈಲು ಶಿಕ್ಷೆ ಅಥವಾ ದಂಡ ವಿಧಿಸುವುದಕ್ಕೆ ಅವಕಾಶ ಇದೆ ಅನ್ನೋದನ್ನ ತಿಳ್ಕೊಳ್ಬೇಕು. ಆದ್ರೆ ಇವೆಲ್ಲ ಏನಿದೆ ಈ ಕಾನೂನು ಪ್ರಕಾರ ಕ್ರಮ ತೆಗೆದುಕೊಳ್ಳದೆ ಇರದ ಕಾರಣಕ್ಕಾಗಿ ಮತ್ತೆ ಅವ್ರ ಮೇಲೆ ಕೇಸ್ ಮಾಡಿ ಅವ್ರ ಮೇಲೆ ಅವರಿಗೆ ಶಿಕ್ಷೆ ವಿಧಿಸುವಂತದ್ದು ಮಾಡೋದಿಲ್ಲ. ಯಾಕಂದ್ರೆ ಈಗಾಗಲೇ ಕೋರ್ಟ್ನಲ್ಲಿ ಅಲ್ದಾಡಿ ವ್ಯಕ್ತಿ ಬೇಸತ್ತಿರ್ತಾನೆ, ಹೀಗೆ ಮತ್ತೆ ಅವನ ಮೇಲೆ ಉಲ್ಟಾ ಕೇಸ್ ಹಾಕಿ ಅವನ ಮೇಲೆ ಕ್ರಮ ತೆಗೆದುಕೊಳ್ಳಕ್ಕೆ ಯಾರು ಮನಸ್ಸು ಮಾಡೋದಿಲ್ಲ. ಹೀಗಾಗಿ ಈ ರೀತಿ ಸುಳ್ಳು ಪ್ರಕರಣಗಳು ಹೆಚ್ಚಾಗ್ತವೆ ಅನ್ನೋದನ್ನ ನಾವು ತಿಳ್ಕೊಳ್ಬೇಕು. ಇನ್ನು ಅದೇ ರೀತಿ ಮಾನನಷ್ಟ ಮೊಕದ್ದಮೆ ಬಗ್ಗೆ ಅಂತ ತಮಗೆ ಗೊತ್ತಿದೆ, ಅದು four ninety nine I P C, ಅದು ಈಗ ಹೊಸ ಮುನ್ನೂರ ಐವತ್ತಾರು ಬಿ ಎನ್ ಎಸ್ ಕಾಯ್ದೆ ಪ್ರಕಾರ ಯಾರಾದರೂ ಮೌಖಿಕ ಅಥವಾ ಲಿಖಿತ ಅಥವಾ ದೃಶ್ಯ ಪ್ರಾತಿನಿಧ್ಯದ ಮೂಲಕ ಇನ್ನೊಬ್ಬ ವ್ಯಕ್ತಿಯ ಖ್ಯಾತಿಗೆ ಹಾನಿ ಮಾಡುವ ಅಪರಾಧ ಮಾಡಿದ್ರೆ ಅಲ್ಲಿ ಎರಡು ವರ್ಷಗಳ ಸಾದಾ ಶಿಕ್ಷೆ ಮತ್ತು ದಂಡ ಇವನ್ನು ವಿಧಿಸುವಂತದಕ್ಕೆ ಅವಕಾಶ ಇದೆ. ಅದೇ ರೀತಿ ಸುಳ್ಳು ಪ್ರಕರಣ ನಿಮ್ಮ ಮೇಲೆ ದಾಖಲಿಸಿ ನಿಮ್ಮ ಬಗ್ಗೆ ಅಪಪ್ರಚಾರ ಮಾಡಿದ್ರೆ, ಇವ್ರ ಮೇಲೆ ಕೇಸ್ ಇದೆ ಅಂತೇಳಿ ಅದನ್ನ ಪಬ್ಲಿಸಿಟಿ ಮಾಡಿ ನಿಮ್ಗೆ ಗೌರವಕ್ಕೆ ಹಾನಿ ಉಂಟು ಮಾಡಿದ್ರೆ, ಮಾನಹಾನಿ ಮಾಡಿದ್ರೆ ಅಲ್ಲಿ ಸಹಿತ ಆ ಒಂದು ಪ್ರಕರಣ ದಾಖಲಿಸೋದಷ್ಟೇ ಅಲ್ಲ, ಅದರಿಂದ ನಿಮ್ಗೆ ಅಪಮಾನ ಆಯ್ತು ಅಂತೇಳಿ ಒಂದು ಮಾನನಷ್ಟ ಮೊಕದ್ದಮೆಯನ್ನು ಹೂಡುವುದಕ್ಕೆ ಅವಕಾಶ ಇದೆ ಅನ್ನೋದನ್ನ ತಿಳ್ಕೊಳ್ಬೇಕು. ಸೊ ಈ ರೀತಿ ಕಾನೂನಿನ ಅವಕಾಶ ಇದೆ. ಇನ್ನು ಪೊಲೀಸರೇ ಒಬ್ಬ ವ್ಯಕ್ತಿಯೊಂದಿಗೆ ಶಾಮೀಲಾಗಿ ಇನ್ನೋಸೆಂಟ್ ವ್ಯಕ್ತಿ, ಮುಗ್ಧ ವ್ಯಕ್ತಿ ಮೇಲೆ ಖೊಟ್ಟಿ ಕ್ರಿಮಿನಲ್ ಕೇಸನ್ನು ದಾಖಲಿಸಿ ಅವನಿಗೆ ತೊಂದರೆ ಕೊಟ್ರೆ ಅಂತ ಸಂದರ್ಭದಲ್ಲಿ section one ninety eight B N S ಅಥವಾ ಹಳೆ I P C one sixty six section ಪ್ರಕಾರ ಸಾರ್ವಜನಿಕ ಸೇವಕರಿಂದ ಅಧಿಕಾರ ದುರುಪಯೋಗ ಅನ್ನೋ ಒಂದು ಸೆಕ್ಷನ್ ಇದೆ. ಅದರ ಪ್ರಕಾರ ಅವರು ತಮ್ಮ ಅಧಿಕಾರವನ್ನು ದುರುಪಯೋಗ ಮಾಡಿಕೊಂಡು ವಿನಾಕಾರಣ ಖೊಟ್ಟಿ ಪ್ರಕರಣ ಎಫ್ ಐ ಆರ್ ಮಾಡಿದರೆ ಅಲ್ಲಿ ಒಂದು ವರ್ಷದವರೆಗೆ ಜೈಲು ಶಿಕ್ಷೆ ಮತ್ತು ದಂಡವನ್ನು ಅವ್ರ ವಿರುದ್ಧ ವಿಧಿಸೋದಕ್ಕೂ ಅವಕಾಶ ಇದೆ. ಮತ್ತು ಅದೇ ರೀತಿ ಸೆಕ್ಷನ್ ಎರಡ್ನೂರ ಒಂದು ಬಿ ಎನ್ ಎಸ್ ಅಥವಾ section one sixty seven of I P C ಪ್ರಕಾರ ಸುಳ್ಳು ದಾಖಲೆಗಳನ್ನ ಸೃಷ್ಟಿ ಮಾಡೋದು ಮತ್ತು ಅದರ ಮೂಲಕ ವ್ಯಕ್ತಿಗೆ ತೊಂದರೆ ಕೊಡೋದು ಮಾಡಿದ್ರೆ ಅಲ್ಲಿ ಮೂರು ವರ್ಷಗಳವರೆಗೆ ಜೈಲು ಶಿಕ್ಷೆ ಮತ್ತು ದಂಡವನ್ನು ವಿಧಿಸುವುದಕ್ಕೂ ಅವಕಾಶ ಇದೆ. ಸೊ ಈ ರೀತಿ ಇಲ್ಲಿ ಪೊಲೀಸರ ವಿರುದ್ಧ ಸಹಿತ ಈ ರೀತಿ ಕ್ರಮಗಳನ್ನು ತೆಗೆದುಕೊಳ್ಳೋಕೆ ಅವಕಾಶ ಇದೆ. ಇದೆಲ್ಲ ಶಿಕ್ಷೆ ಮಾಡುವಂತದಕ್ಕಾಯ್ತು. ಆದ್ರೆ ನೊಂದ ವ್ಯಕ್ತಿಗೆ ಪರಿಹಾರ ಕೊಡೋದಕ್ಕೆ ಏನು ಕಾರ್ಯಗಳದಾವ ಅಂತಂದ್ರೆ, ಈಗ ಮೊದಲಿಗೆ ಸಿವಿಲ್ ಪ್ರಕರಣಗಳಲ್ಲಿ ನೋಡಿದಾಗ ಈ ಒಂದು C P C section thirty five A ಅಂತದೆ. ಅದರ ಪ್ರಕಾರ ಸಣ್ಣ ಪ್ರಮಾಣದ ಪರಿಹಾರ ಸಿಗ್ತದೆ. ಅಂದ್ರೆ ಸುಳ್ಳು ಅಥವಾ ಕಿರಿಕಿರಿಗೊಳಿಸುವ ಹಕ್ಕುಗಳ ಅಥವಾ ಪ್ರತಿವಾದಿಗಳಿಗೆ ಸಂಬಂಧಿಸಿದಂತ ಪರಿಹಾರವನ್ನು ಒದಗಿಸುತ್ತದೆ. ಆದ್ರೆ ಇಲ್ಲಿರದೆ ಮ್ಯಾಕ್ಸಿಮಮ್ ಎಷ್ಟು ಅಂದ್ರೆ ಮೂರ್ ಸಾವಿರ ರೂಪಾಯಿ ಪರಿಹಾರ ಮಾತ್ರ ಅದೇ. ನ್ಯಾಯಾಲಯದ ವ್ಯಾಪ್ತಿ ಏನಿದೆ, ಆ ಹಣಕಾಸಿನ ವ್ಯಾಪ್ತಿ ಇದೆ, ಪೆಕ್ಯುನರಿ ಜುರಿಸ್ಡಿಕ್ಷನ್ ಅಂತೀವಿ. ಸೊ ಅದರದ್ದು ವ್ಯಾಪ್ತಿಯನ್ನ ಆಧಾರವಾಗಿ ಇಟ್ಕೊಂಡು ಪರಿಹಾರ ಕೊಡಬಹುದು. ಆದ್ರೆ ಅದರಲ್ಲಿ ಯಾವುದು ಕಡಿಮೆ ಅಷ್ಟಕ್ಕೆ ಸೀಮಿತ. ಅಂದ್ರೆ ಇದು ಸಾಮಾನ್ಯವಾಗಿ ಮೂರ್ ಸಾವಿರ ರೂಪಾಯಿಕ್ಕಿಂತ ಹೆಚ್ಚಿಗೆ ಹೋಗೋದೇ ಇಲ್ಲ ಪರಿಹಾರ. ಆದ್ರೆ ಇಲ್ಲಿ ಕೋರ್ಟ್ಗೆ ಏನು ಖರ್ಚಾಗಿರ್ತದೆ ಆ ವ್ಯಕ್ತಿ ಆ ಪರಿಹಾರವನ್ನು ಸಹಿತ ಅವನು ಮರುಪಡೆಯೋಕೆ ಅವಕಾಶ ಇದೆ. ಸೊ ಇಷ್ಟರ ಮಟ್ಟಿಗೆ ಇದು ಒಂದು ಸೆಕ್ಷನ್ ಹೆಲ್ಪ್ ಆಗ್ತದೆ. ಇನ್ನು ಸಿವಿಲ್ ಪ್ರಕರಣದಲ್ಲಿ ಯಾವುದೇ ಒಂದು ತಪ್ಪು ನಿರ್ಣಯದಿಂದ ಅವನಿಗೆ ಬಂಧನ ಆಗಿತ್ತಂದ್ರೆ ಅಥವಾ ಸ್ವತ್ತು ಜಪ್ತಿ ಆಗಿದ್ರೆ ಪ್ರಕರಣ ಮುಗಿದ ಮೇಲೆ ಪ್ರತಿವಾದಿ ವಿರುದ್ಧ ಏನು ಬಂಧನ ಮತ್ತು ಅವನ ಆಸ್ತಿ ಜಪ್ತಿ ಮಾಡೋಕೆ ಏನು ಕ್ರಮ ತೆಗೆದುಕೊಂಡಿರ್ತಾನೆ ಅದು ದುರುದ್ದೇಶಪೂರ್ವಕ ಅಥವಾ ಕ್ಷುಲ್ಲಕ ಅಂತ ಕಂಡು ಬಂದ್ರೆ ಅಂತ ಸಂದರ್ಭದಲ್ಲಿ ನ್ಯಾಯಾಲಯವು ಪ್ರತಿವಾದಿಗೆ ಪರಿಹಾರವನ್ನ ನೀಡಬಹುದು. ಇನ್ನು ಅದೇ ರೀತಿ ಅದೇ C P C section sixteen ಪ್ರಕಾರ ಸ್ಥಿರ ಆಸ್ತಿಗೆ ಏನಾದರೂ ಹಾನಿ ಆಗಿದ್ರೆ, ನಷ್ಟ ಆಗಿದ್ರೆ ಅದಕ್ಕೂ ಸಹಿತ ಆ ಅನ್ಯಾಯಕ್ಕೆ ಪರಿಹಾರವನ್ನು ಕೇಳೋದಕ್ಕೆ ಅವಕಾಶ ಇದೆ. ಇದೇ ರೀತಿ ಸೆಕ್ಷನ್ ಹತ್ತೊಂಬತ್ತರಲ್ಲಿ ವ್ಯಕ್ತಿಗೆ ಅಥವಾ ಅವನ ಚರಾಸ್ತಿಗೆ ಏನಾದರೂ ಹಾನಿಯಾಗಿದ್ರೆ ಅದಕ್ಕೂ ಸಹಿತ ಪರಿಹಾರ ಕೇಳುವಂತದಕ್ಕೆ ಅವಕಾಶ ಇದೆ. ಮತ್ತು ಇದೇ ರೀತಿ ಭಾರತೀಯ ಕರಾರು ಕಾಯ್ದೆ ಎಪ್ಪತ್ಮೂರರಿಂದ ಎಪ್ಪತ್ತೈದರವರೆಗೆ ಸೆಕ್ಷನ್ ಅದಾವೆ. ಅವರ ಪ್ರಕಾರ ಈ ಕರಾರನ್ನ ಉಲ್ಲಂಘನೆ ಮಾಡಿದಂತ ವ್ಯಕ್ತಿ ಅಂದ್ರೆ ವಚನ ಭ್ರಷ್ಟ ಅಂತ ಹೇಳ್ತೀವಿ ನಾವು, ಮಾತಿಗೆ ತಪ್ಪುದು ಅಂತ ಹೇಳ್ತೀವಿ. ಆ ರೀತಿ ವ್ಯಕ್ತಿ ಕರಾರನ್ನ ಉಲ್ಲಂಘಿಸಿದಾಗ ಅವು ಇನ್ನೊಬ್ಬ ವ್ಯಕ್ತಿಗೆ ಏನು ಹಾನಿ ಆಗ್ತದೆ, ನಷ್ಟ ಆಗ್ತದೆ, ಅವನಿಗೆ ಪರಿಹಾರವನ್ನ ಕೊಡೋಲಿಕ್ಕೆ ಈ ಒಂದು ಕಾಯ್ದೆ ಇದೆ. ಇದೇ ರೀತಿ ಪ್ರತಿಯೊಂದು ಕಾಯ್ದೆಯಲ್ಲಿ ಗ್ರಾಹಕ ಕಾಯ್ದೆ ಇರ್ಬೋದು, ಬೇರೆ ಬೇರೆ ಕಾಯ್ದೆಗಳು ಇರ್ತವೆ. ಆ ಕಾಯ್ದೆಗಳ ಅಡಿಯಲ್ಲಿ ಪರಿಹಾರಗಳನ್ನ ಕೊಟ್ಟಿರ್ತಾರೆ. ಸೊ ಆ ರೀತಿ ಆ ಕಾಯ್ದೆಗಳ ಅಡಿಯಲ್ಲಿ ಪರಿಹಾರವನ್ನ ಕೇಳೋದಕ್ಕೂ ಅವಕಾಶ ಇರ್ತದೆ. ಇನ್ನು ಕ್ರಿಮಿನಲ್ ಪ್ರಕರಣಗಳಲ್ಲಿ ಏನು ಪರಿಹಾರದ ಪ್ರಶ್ನೆ ಬಂದಾಗ ಮೊದಲು C R P C two fifty ಅಂತ ಸೆಕ್ಷನ್ ಇತ್ತು, ಅದು ಈಗ B N S S two seventy three ಅಂತದೆ. ಇದರಲ್ಲಿ ಪ್ರಕರಣವು ಸುಳ್ಳು ಎಂದು ಸಾಬೀತಾದರೆ ಪರಿಹಾರ ಕೇಳಬಹುದು. ಅಂದ್ರೆ ಈಗಾಗಲೇ ಏನು ಮೇಲಿನ ಸೆಕ್ಷನ್ಗಳು ಹೇಳಿದಂತೆ ಅಲ್ಲಿ ಶಿಕ್ಷೆ ಮತ್ತು ದಂಡ ಅಂತ ಏನ್ ಹೇಳಿದೀನಿ, ದಂಡ ಏನಿದೆ ಸರ್ಕಾರಕ್ಕೆ ಹೋಗ್ತದೆ. ಅದರಲ್ಲಿ ಕೆಲವೊಂದು ಪರಿಹಾರವನ್ನ ಆ ಒಂದು ನೊಂದ ವ್ಯಕ್ತಿ ಕೊಡಬಹುದು. ಆದ್ರೆ ನೇರವಾಗಿ ಪರಿಹಾರಕ್ಕಾಗಿ ಈ ಒಂದು ಸೆಕ್ಷನ್ ಟೂ ಸೆವೆಂಟಿ ತ್ರೀ ಅಂತದೆ ಕ್ರಿಮಿನಲ್ ಪ್ರಕರಣಗಳಲ್ಲಿ, ಅಲ್ಲಿ ಈ ಕಾಯ್ದೆ ಅಡಿಯಲ್ಲಿ ಪರಿಹಾರವನ್ನ ಪಡೆಯೋದಕ್ಕೆ ಅವಕಾಶ ಇದೆ. ಮತ್ತು ಆರೋಪವನ್ನು ಮಾಡಲು ಯಾವುದೇ ಸಮಂಜಸವಾದ ಆಧಾರವಿಲ್ಲ ಅಂತ ಹೇಳಿ ನ್ಯಾಯಾಲಯ ಪರಿಗಣಿಸಿದರೆ ಆರೋಪಿಗೆ ಪರಿಹಾರವನ್ನು ಪಾವತಿಸಲು ಆ ರೀತಿ ಆದೇಶ ಮಾಡಕ್ಕೆ ನ್ಯಾಯಾಲಯಕ್ಕೆ ಅಧಿಕಾರ ಇದೆ ಅಂತ ತಿಳ್ಕೊಳ್ಬೇಕು. ಇನ್ನು ಇವೆಲ್ಲ ಮೀರಿ ಈ ಸಂವಿಧಾನದ ಅಡಿಯಲ್ಲಿ ಅಂದ್ರೆ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಕೆಳಗೆ ವ್ಯಕ್ತಿಯ ಮೂಲಭೂತ ಹಕ್ಕುಗಳನ್ನ ಉಲ್ಲಂಘಿಸಲಾಗಿರುವಂತಹ ಯಾವುದೇ ಪ್ರಕರಣ ಇದ್ರೆ, ಅಂದ್ರೆ ಇದು ಸರ್ಕಾರದ ವಿರುದ್ಧ ಅಂದ್ರೆ ಸ್ಟೇಟ್ ವಿರುದ್ಧ ಪರಿಹಾರವನ್ನು ಕೇಳುವಂತಕ್ಕೆ ಅವಕಾಶ ಇದೆ. ಅಂದ್ರೆ ಬದುಕು ಹಕ್ಕು, ವೈಯಕ್ತಿಕ ಸ್ವಾತಂತ್ರ್ಯ ಹಕ್ಕು, ಹೀಗೆ ಹಲವಾರು ಏನು ಮೂಲಭೂತ ಹಕ್ಕುಗಳಿದಾವೆ, ಹಕ್ಕುಗಳನ್ನ ಉಲ್ಲಂಘಿಸಲಾಗಿದ್ರೆ ಅಂತ ಒಬ್ಬ ಬಲಿಪಶು ವ್ಯಕ್ತಿ ರಾಜ್ಯದಿಂದ, ರಾಜ್ಯ ಸರ್ಕಾರ ಅಥವಾ ಕೇಂದ್ರ ಸರ್ಕಾರದಿಂದ ಪರಿಹಾರವನ್ನು ಪಡೆಯಲಿಕ್ಕೆ ಹೈಕೋರ್ಟ್ಗೆ ಆರ್ಟಿಕಲ್ ಟೂ ಟ್ವೆಂಟಿ ಸಿಕ್ಸ್ ಅಥವಾ ಸುಪ್ರೀಂ ಕೋರ್ಟ್ಗೆ ಆರ್ಟಿಕಲ್ ತರ್ಟಿ ಟೂ ಪ್ರಕಾರ ರಿಟ್ ಅಥವಾ ಎಸ್ ಎಲ್ ಪಿ ಅನ್ನ ಸಲ್ಲಿಸಿ ಪರಿಹಾರವನ್ನು ಪಡೆಯೋದಕ್ಕೂ ಅವಕಾಶ ಇದೆ. ಸೊ ಇವೆಲ್ಲ ಕ್ರಮಗಳನ್ನ ತೆಗೆದುಕೊಳ್ಬೇಕಾದ್ರೆ ಕಾನೂನನ್ನ ತಿಳ್ಕೊಳ್ಬೇಕಾಗ್ತತೆ. ಅಂದ್ರೆ ಕಾನೂನು ಪಂಡಿತರ ಸಲಹೆಯನ್ನ ತೆಗೆದುಕೊಂಡು ಅವರ ಸಲಹೆ ಮೇರೆಗೆ ಕ್ರಮ ತೆಗೆದುಕೊಳ್ಬೇಕಾಗ್ತದೆ. ಹಾಗೆ ಕ್ರಮ ತೆಗೆದುಕೊಳ್ಳಕ್ ಬರಲ್ಲ. ಅದಕ್ಕಾಗಿ ನಿಮ್ಗೆ ಅನ್ಯಾಯ ಇದೆ ಅಂತ ಕಂಡು ಬಂದ್ರೆ, ಮತ್ತೆ ನಿಮ್ಮ ವಿರುದ್ಧ ಸುಳ್ಳು ಸಾಕ್ಷಿ ಹೇಳಿದ್ದಾರೆ, ಸುಳ್ಳು ದಾಖಲಾತಿ ಕೊಟ್ಟಿದ್ದಾರೆ ಅಥವಾ ಏನು ಸುಳ್ಳು ಪ್ರಕರಣ ದಾಖಲಿಸಿದ್ದಾರೆ ಅಂತ ಕಂಡು ಬಂದ್ರೆ ಅದಕ್ಕೆ ಪೂರಕವಾದಂತಹ ಡಾಕ್ಯುಮೆಂಟ್ಸ್ ಅದಾವೆ, ಅವನ್ನ ಕಲೆಕ್ಟ್ ಮಾಡಿ ಆ ವಕೀಲರ ಸಲಹೆ ಪ್ರಕಾರ ಎಲ್ಲ ಪುರಾವೆಗಳನ್ನ ಸಂಗ್ರಹಿಸಿ ಅವರಿಗೆ ಕೊಟ್ಟು ಅವರ ಮೂಲಕನೇ ಆವೆ ಯಾರು ನಿಮ್ಮ ವಿರುದ್ಧ ಸುಳ್ಳು ಪ್ರಕರಣ ದಾಖಲಿಸಿದ್ದಾರೆ, ಸುಳ್ಳು ಸಾಕ್ಷಿ ಹೇಳಿದ್ದಾರೆ, ಸುಳ್ಳು ದಾಖಲಾತಿ ಸೃಷ್ಟಿಸಿದ್ದಾರೆ, ಅವರ ವಿರುದ್ಧ ಈ ಮೇಲ್ಕಂಡ ಪರಿಹಾರಗಳನ್ನ ಕೇಳಕ್ಕೆ ಕ್ರಮ ತೆಗೆದುಕೊಳ್ಳಬಹುದು ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.